ಪ್ರಾದೇಶಿಕ ಆಯುಕ್ತ SB ಶೆಟ್ಟಣ್ಣವರ ವರ್ಗಾವಣೆ ರದ್ದಾಗಿದ್ದರೂ ಇಲ್ಲಿಯವರೆಗೆ ಬೆಳಗಾವಿಗೆ ಆಗಮಿಸದೆ ಇರೋದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. SB Shettannavar ಸರ್ಕಾರಿ ವರ್ಗಾವಣೆ ಮಾಡಿದಾಗಲೂ ಬೆಳಗಾವಿಯಲ್ಲಿರದೆ ಅವರು ವರ್ಗಾವಣೆ ರದ್ದಾದರೂ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಬಾರದೆ ಇರುವುದರಿಂದ ನಿತ್ಯ ಜನರು ಕಚೇರಿಯ ಕೆಲಸಕ್ಕೆ ಬರುವವರು ಶೆಟ್ಟಣ್ಣವರ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. ಪ್ರಾದೇಶಿಕ ಆಯುಕ್ತ SB Shettannavar ಕಳೆದ ಜುಲೈ 11ರಂದು ವರ್ಗಾವಣೆಯಾದಾಗ ಸರ್ಕಾರ ಅವರಿಗೆ ಪ್ರಭಾರಿ ಸಹಕಾರಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿತ್ತು. ಅವರ ಪ್ರಾದೇಶಿಕ ಆಯುಕ್ತರ ಹುದ್ದೆಗೆ ವರ್ಗಾವಣೆ ಮಾಡಿದ್ರೂ ಬೆಂಗಳೂರಿನಲ್ಲಿ ಕುಳಿತುಕೊಂಡು ಬೆಳಗಾವಿಯಲ್ಲಿನ ಕೆಲಸ ಮಾಡುವ ಅವರು ಬೆಳಗಾವಿ ಪ್ರಾದೇಶಿಕ ಕಚೇರಿ ವ್ಯಾಪ್ತಿಗೆ ವಿಜಯಪುರ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ ಜಿಲ್ಲೆಯ ಜನರು ಪರದಾಡುವಂತಾಗಿದೆ. ಕೂಡಲೇ SB Shettannavar ಬೆಳಗಾವಿ ಪ್ರಾದೇಶಿಕ ಕಚೇರಿಗೆ ಬರದಿದ್ದರೆ ಹೋರಾಟ ಮಾಡುವ ಪರಿಸ್ಥಿತಿ ಸಾರ್ವಜನಿಕರು ನಿರ್ಧರಿಸಿದ್ದಾರೆ. Sankalp Shinde, KMM Kannada news, Belagavi.